ಚಿಂತಾಮಣಿ ಸರ್ಕಾರಿ ಮಹಿಳಾ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭ. ಚಿಂತಾಮಣಿ ನಗರ ಭಾಗದಲ್ಲಿರುವ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಕಾಲೇಜು ವಾರ್ಷಿಕೋತ್ಸವ ಸಮಾರಂಭವನ್ನು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ಪಹಲ್ಗಾಮ್ ಹುತಾತ್ಮರಾದ ವೀರ ಯೋಧರಿಗೆ 2 ನಿಮಿಷಗಳ ಕಾಲ ಮೌನಾಚರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದ ಮುಖ್ಯ ಅತಿಥಿಗಳು ಮತ್ತು ಕಾಲೇಜಿನ ಪ್ರಾಂಶುಪಾಲರು, ಹೆಣ್ಣು ಮತ್ತು ಗಂಡು ಭೇದ ಭಾವ ಇಲ್ಲದೆ ಎಲ್ಲರೂ ಸಮಾನರು ಎಂದು, ನೀವುಗಳು ಚೆನ್ನಾಗಿ ಓದಿ ಸಮಾಜದಲ್ಲಿ ಒಳ್ಳೆ ಸ್ಥಾನಮಾನ ಪಡೆದು ತಂದೆ ತಾಯಿಗೆ ಮತ್ತು ಕಾಲೇಜಿಗೆ ಕೀರ್ತಿಯನ್ನ ತರಬೇಕು ಎಂದು ಎಲ್ಲ ಮಕ್ಕಳಿಗೆ ಶುಭವನ್ನ ಹಾರೈಸುತ್ತೇನೆ ಎಂದು ತಿಳಿಸಿದರು. ಮುಖ್ಯ ಅತಿಥಿಗಳಿಗೆ ಸನ್ಮಾನ ಮಾಡುವ ಮೂಲಕ ಕಾರ್ಯಕ್ರಮದಿಂದ ಬೀಳ್ಕೊಡುಗೆ ನೀಡಲಾಯಿತು. ಇನ್ನು 2024-25ನೇ ವರ್ಷದಲ್ಲಿ ಅನೇಕ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಕಾಣಿಕೆಯನ್ನ ಕೊಟ್ಟು ಮುಂದಿನ ಸ್ಪರ್ಧೆಗಳಲ್ಲಿ ವಿಜೇತರಾಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಬೋಧ ಮತ್ತು ಬೋಧಕೇತರ ವರ್ಗ ಮತ್ತು ಕಾಲೇಜಿನ ವಿದ್ಯಾರ್ಥಿನಿಯರು ಹಾಜರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ನಮ್ಮ ಲೀಡರ್.
ಅದ್ರಲ್ಲಿ ಮತ್ತೆ ಇನ್ನು ಸ್ವಲ್ಪ ಕಡಿಮೆ, ಡ್ರಾಪ್ ಔಟ್ ರೇಟ್ ಇನ್ನೂ ಜಾಸ್ತಿ ಆಗ್ತಾ ಇತ್ತು. ಫಾರ್ ಎಕ್ಸಾಂಪಲ್, ಅದು 10 to 15% ಅಷ್ಟಿರ್ತಿತ್ತು. When it comes to graduation, it is around, ಇವಾಗ ಅಷ್ಟೇ ನಮ್ಮ ದೇಶದ ಒಂದು ಡ್ರಾಪ್ ಔಟ್ ರೇಟ್ ಏನಿದೆ, from PUC to graduation, it is around 20 to 25%, especially among females. So ನೀವು ಗ್ರಾಜುಯೇಷನ್ ವರೆಗೂ ಇಲ್ಲಿವರೆಗೂ ಬಂದು ಇಲ್ಲಿ ಗ್ರಾಜುಯೇಷನ್ ಮಾಡ್ತಾ ಇದ್ದೀರಾ, ಕೆಲವೊಬ್ರು ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರು. So this is a big achievement ನಿಮಗೂ, ನಿಮ್ಮ ಪೋಷಕರಿಗೂ. ಇಷ್ಟೇ ಅಲ್ಲದೆ ನಮ್ಮ ಸಮಾಜಕ್ಕೂ ಒಂದು ಇದರ ಬಹುದೊಡ್ಡ ಬಹುದೊಡ್ಡ ಕಾಂಟ್ರಿಬ್ಯೂಷನ್ ಇದೆ. ಯಾಕೆಂದ್ರೆ ಒಂದು ಹೆಣ್ಣು ಮಗು ಒಂದು ಓದ್ತಾ ಇದೆ ಅಂತ ಅಂದ್ರೆ ಅವರನ್ನ ಡಿಸ್ಕರೇಜ್ ಮಾಡೋರು ತುಂಬಾ ಜನ ಇದ್ದಾರೆ. ಆದ್ರೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಸಮಾಜ ಒಂದು it is moving forward ಅಂತ ಅನಿಸ್ತದೆ. Because ಒಂದು ಕಾಲದಲ್ಲಿ ಹೆಣ್ಣು ಮಕ್ಕಳನ್ನ ಹೊರಗಡೆ, ಮನೆಯಿಂದ ಹೊರಗಡೆ ಬಿಡಕ್ಕೆ ಕಷ್ಟ, ತುಂಬಾ ಕಟ್ಟುಪಾಡುಗಳು ಇರ್ತಾ ಇತ್ತು. ಆದ್ರೆ ಇವಾಗ ನೀವೆಲ್ಲ ಇಲ್ಲಿ ಬಂದು ಪದವಿ ಶಿಕ್ಷಣವನ್ನು ಪಡೆಯುತ್ತಿರುವುದು ಹಾಗೂ ಸ್ನಾತಕೋತ್ತರ ಪದವಿಗಳನ್ನು ಪಡೆಯುತ್ತಿರುವುದು ನೋಡಿದರೆ ಸಮಾಜದ ಒಂದು ದೃಷ್ಟಿಕೋನ ಬದಲಾಗುತ್ತಿದೆ. ಅದು ಒಳ್ಳೆಯದಕ್ಕಾಗಿ ಬದಲಾಗುತ್ತಿದೆ ಎಂದು ನಾನು ನಂಬುತ್ತೇನೆ. ಈಗ ಮಹಿಳೆಯರಿಗೆ ಜಸ್ಟ್ ನಾವು ನೋಡಿದ್ವಿ, ಹೀಗೆ ಒಂದು ರಾಷ್ಟ್ರ ಮಟ್ಟದಲ್ಲಿ ಮಹಿಳೆಯರಿಗೆ ಒಂದು ಆಪರೇಷನ್ಗೆ ಒಂದು face, the face of Operation Sindoor women, Colonel Sofiya Qureshi ಅವರಾಗಿರ್ಬೋದು, ಇಲ್ಲ ವಿಂಗ್ ಕಮಾಂಡರ್ ವ್ಯೋಮಿಕಾ ಸಿಂಗ್ ಅವರಾಗಿರ್ಬೋದು. ನಾವು ಒಂದು 30-40 ಇಯರ್ಸ್ ಬ್ಯಾಕ್, ನಾವು ಇವಾಗ 30-40 ಇಯರ್ಸ್ ಬ್ಯಾಕ್ ನಾವು ಕುತ್ಕೊಂಡು ಯೋಚನೆ ಮಾಡಿದ್ರೆ, we would not have imagine that women ಇಷ್ಟೊಂದು ಪ್ರಾತಿನಿಧ್ಯ ಸಿಗತ್ತೆ ಅಂತ. ಅದು ಯಾರ್ದೋ ಒಂದು ಸಾಧನೆ ಇಲ್ಲ ಯಾರ್ದೋ ಒಂದು ಪರಿಶ್ರಮದ ಫಲ ಅಲ್ಲ. ಅದು ನಿಮ್ಮ ವಿದ್ಯಾರ್ಥಿನಿಯರ ಹಾಗೂ ಮಹಿಳೆಯರ ಒಂದು ಆ ಚಾಲೆಂಜಸ್ ಅನ್ನು ಎದುರಿಸಿ, ಆ ಚಾಲೆಂಜಸ್ ಅನ್ನು ಮೆಟ್ಟಿ ನಿಂತು ನೀವು ಬರ್ತಾ ಇದ್ದೀರಾ ಅಂತಂದ್ರೆ ಅದು ಎಲ್ಲರಿಗೂ ಖುಷಿ ಖುಷಿ ತರುವ ವಿಚಾರ. ಈ ಸಮಾಜದಲ್ಲಿ ಇವಾಗ ಮಹಿಳೆಯರಿಗೆ ತುಂಬಾ ಅವಕಾಶಗಳು ಇದ್ದಾವೆ, ಅವಕಾಶಗಳನ್ನು ಸೃಷ್ಟಿಸಲಾಗುತ್ತಿದೆ. ಪ್ರಧಾನಮಂತ್ರಿಯವರು, ಕೇಂದ್ರ ಸರ್ಕಾರ ಆಗಿರ್ಬೋದು ಇಲ್ಲ ರಾಜ್ಯ ಸರ್ಕಾರ ಆಗಿರ್ಬೋದು, 2047ನೇ ಇಸ್ವಿಯಲ್ಲಿ ನಾವು ಏನೊಂದು ನಮ್ಮ ಸ್ವತಂತ್ರೋತ್ಸವದ ಶತಮಾನೋತ್ಸವವನ್ನು ಆಚರಿಸುತ್ತೇವೆ. ಈ ಒಂದು 75 years, 100 years, ಈ ಕಾಲಕ್ಕೆ ಅಮೃತ ಕಾಲ ಅಂತ ಕರೀತಾರೆ. ಈ ಅಮೃತ ಕಾಲದಲ್ಲಿ ನಾವು ಡೆವಲಪ್ ನೇಷನ್ ಆಗಿ ರೂಪು ಕೇಂದ್ರ ಸರ್ಕಾರಗಳಾಗಿರ್ಬೋದು ಶ್ರಮಿಸುತ್ತಿದ್ದಾರೆ. ಈ ಒಂದು ಧ್ಯೇಯ ಸಾಧನೆಗೆ without the contribution of women, without the contribution of 50% of the population, which is women, it is not possible. So I am very happy that you people are coming to the Society by having ಈ ಒಂದು ಪದವಿ ಶಿಕ್ಷಣ ಹಾಗೂ ಪದವಿ ನಿಮ್ಮ ಡಿಗ್ರಿಗಳನ್ನು ತಗೊಂಡು ನೀವು ಒಂದು ಸಮಾಜಕ್ಕಾಗಿ, ಸಮಾಜದಲ್ಲಿ ಕೆಲಸ ಮಾಡೋದಕ್ಕಾಗಿ ನೀವು ಬರ್ತಾ ಇರೋದು ತುಂಬಾ ಖುಷಿಯ ಸಂಗತಿ. ಹಾಗೂ ನಿಮಗೆ ಯಥೇಚ್ಛವಾದ ಅವಕಾಶಗಳು ಸಹ ಇದ್ದಾವೆ. ನೀವು ಎಲ್ಲರೂ ಇಲ್ಲಿ ನಾನು ಏನಂತ ಭಾವಿಸುತ್ತೇನೆ ಅಂದ್ರೆ, ಎಲ್ಲರೂ ಇಲ್ಲಿ ನೆರೆದಿರೋರು ಎಲ್ಲ ಬಡ ಕುಟುಂಬಗಳು ಹಾಗೂ ಮಧ್ಯಮ ಕುಟುಂಬಗಳಿಂದ ಬಂದವರು ಅಷ್ಟೇ. ನಾವು ಒಂದು ನನ್ನಂತೆ ನೀವು ಅಷ್ಟೇ. ನಾನು ಒಂದು ಮಧ್ಯಮ ಕುಟುಂಬದಿಂದ ಬಂದವನು, ನೀವು ಸಹ ಮಧ್ಯಮ ಕುಟುಂಬ ಹಾಗೂ ಬಡ ಕುಟುಂಬದಿಂದ ಬಂದವರು. ಅದರಲ್ಲೂ ಗ್ರಾಮೀಣ ಪ್ರತಿಭೆಗಳು ನೀವೆಲ್ಲರೂ. ನಿಮಗೆ ಒಂದು ಸಮಾಜದಲ್ಲಿ ಒಂದು ಸ್ಥಾನ ಹಾಗೂ ಸಮಾಜದಲ್ಲಿ ಒಂದು ಗುರುತು ಸಿಗಬೇಕಂದ್ರೆ, ಒಂದು name for yourself ಅದು ಬೇಕಂತಂದ್ರೆ, only medium is education. ದುಡ್ಡಿರೋರಿಗೆ ಅವ್ರ ದುಡ್ಡಿಂದ ಅವ್ರ ನೇಮ್ ತಗೋಬಹುದು, ಇಲ್ಲಾಂದ್ರೆ ಬೇರೆ ಏನಾದ್ರು ಅವ್ರು ಬಿಸ್ನೆಸ್ ಮಾಡಿ ತಗೋಬಹುದು. ಆದ್ರೆ ರೈತ ಕುಟುಂಬಗಳು ಹಾಗೂ ಗ್ರಾಮೀಣ ಪ್ರತಿಭೆಗಳು, ಬಡ ಹಾಗೂ ಮಾಧ್ಯಮ ವರ್ಗದ ಕುಟುಂಬಗಳಿಗೆ only route to success is education. So ಆ ಎಜುಕೇಶನ್ ನೀವೆಲ್ಲರೂ ಪಡ್ಕೊಂತ ಇದ್ದೀರಾ, ಅದಕ್ಕೆ ನೀವೆಲ್ಲರೂ ಪುಣ್ಯವಂತರು ಸಹ ಅಂತ ನಾನು ಹೇಳಕ್ ಬಯಸ್ತೇನೆ. ಫಾರ್ ಎಕ್ಸಾಂಪಲ್, ಒರಿಸ್ಸಾದ ಒಂದು ಸಂತಲ್ ಎಂಬ ಒಂದು ಬುಡಕಟ್ಟು ಜನಾಂಗದ ಮಹಿಳೆ ಇವತ್ತು ಈ ದೇಶದ ರಾಷ್ಟ್ರಪತಿಗಳಾಗ್ತಾರೆ ಅಂತಂದ್ರೆ, ನಾವು ಸಹ ಇಲ್ಲಿ ಚಿಂತಾಮಣಿಯಲ್ಲಿ ಇಲ್ಲ ಯಾವುದೋ ಒಂದು ಗ್ರಾಮಾಂತರ ಭಾಗದಲ್ಲಿ ಓದುತ್ತಿರುವ ನೀವೆಲ್ಲರೂ, ಅವರು ಸಹ BA ಪದವಿಯನ್ನು ಪಡೆದು ಅವರು ಫೆಸಿಲಿಟೀಸ್ ಅವರನ್ನು ಸಮಾಜದಿಂದ ದೂರ ಇಟ್ಟಿದ್ರು. ಅಂತ ಮಹಿಳೆ ನಮ್ಮ ದೇಶದ ಪ್ರಥಮ ಪ್ರಜೆ ಆಗ್ತಾರೆ ಅಂತಂದ್ರೆ, ನಿಮ್ಮೆಲ್ಲರಿಗೂ ಡೆಫಿನೆಟ್ಲಿ it is possible ಅಂತ ನಾನು ಹೇಳ್ತೇನೆ. ಅದೇ ತರ ಸಿಗ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಾಳೆ ಒಂದು 2022ರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಒಂದು ಜಡ್ಜ್ಮೆಂಟ್ ಅನ್ನು ಕೊಡುತ್ತೆ. ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅಂತ ಒಂದು ಅಕಾಡೆಮಿ ಇದೆ. ಅಲ್ಲಿ ಏನಿದೆ, I am telling till ಮಹಿಳೆಯರು ಇರ್ಬೋದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ನೆಕ್ಸ್ಟ್ ನಾಳೆ 30th 17 ಜನ first graduates from National Defence Academy, women graduates from National Defence Academy ಬರ್ತಾ ಇದ್ದಾರೆ. So what I am saying is, ಎಲ್ಲದಕ್ಕೂ main reason is education. Without education, ನಾವು ಮಧ್ಯಮ ಹಾಗೂ ಬಡ ಕುಟುಂಬದ ವಿದ್ಯಾರ್ಥಿಗಳು, without education it is very difficult to come to the mainstream of the society. So I am requesting you, or you can say that I am appealing you that education is very important. You very ತುಂಬಾ ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಡಬೇಕು.
ಇನ್ನೊಂದು ಉದಾಹರಣೆ ಹೇಳೋದಾದ್ರೆ, ಇದೇ ನಾವು ಪಕ್ಕದ ಜಿಲ್ಲೆ ಕೋಲಾರದ ನಂದಿನಿ KR madam ಅಂತ 2016ನೇ ಬ್ಯಾಚ್ನವರು. ಪ್ರಿಲಿಮ್ ಸ್ಟೇಜ್ ಅಲ್ಲಿ 10 ಲಕ್ಷ ಜನ ಅಪ್ಲೈ ಮಾಡ್ತಾರೆ. 10 ಲಕ್ಷ ಜನರಲ್ಲಿ 6 ಲಕ್ಷ ಜನ ಪ್ರಿಲಿಮ್ಸ್ ಕೂತ್ಕೊಂತಾರೆ. 6 ಲಕ್ಷದಿಂದ ಕೇವಲ 13,000 ಜನ ಮೇನ್ಸ್ಗೆ ಬರ್ತಾರೆ. ಆ 13,000 ಜನರಲ್ಲಿ ಕೇವಲ 3,000 ಜನನ ಇಂಟರ್ವ್ಯೂ ಕರೀತಾರೆ. ಆ 3,000 ಜನರಲ್ಲಿ ಕೇವಲ 900ರಿಂದ 1,000 ಜನನ UPSC rank list ಕೊಟ್ಟು ಅವರಿಗೆ ಅಧಿಕಾರಿ ಹುದ್ದೆಯನ್ನು ಕೊಡುತ್ತದೆ. ಸೊ 6 ಲಕ್ಷದಿಂದ 900 ಜನಕ್ಕೆ ಅದನ್ನ ಫಿಲ್ಟರ್ ಮಾಡಿದಾಗ, ಈ 6 ಲಕ್ಷದಲ್ಲಿ ಪ್ರಪ್ರಥಮವಾಗಿ ನಿಂತ ಒಂದು ಸಾಧನೆ ಅಂದ್ರೆ ಅದು ಬಹಳ ಬಹಳ ದೊಡ್ಡ ಸಾಧನೆ. ಕಾಣ್ತಿರೋದೇನಂತಂದ್ರೆ ಆ ಆತ್ಮವಿಶ್ವಾಸ ಸ್ವಲ್ಪ ಕೊರತೆ ಇರ್ತದೆ. ಯಾಕೆಂದ್ರೆ ಅವ್ರು will think that ಏನೋ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಇಲ್ಲ ಸಿಟಿಗಳಲ್ಲಿ ತುಂಬಾ ಚೆನ್ನಾಗಿ ಪಾಠ ಮಾಡ್ತಿರ್ತಾರೆ, ತುಂಬಾ ಚೆನ್ನಾಗಿ ಅವರಿಗೆ ಎಲ್ಲ ಸೌಲಭ್ಯಗಳಿರ್ತವೆ, ಅವರೆಲ್ಲ ತುಂಬಾ ದೊಡ್ಡ ಸಾಧನೆಗಳು ಮಾಡ್ಬೋದು, ನಾವೆಲ್ಲ ಎಲ್ಲ ಹಾಕಕ್ಕಾಗತ್ತೆ, ನಾವೆಲ್ಲೋ ಚಿಕ್ಕದಾಗಿ ಯಾವ್ದಾನ ಒಂದು ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಕೊಂಡಿರೋಣ ಅಂತ ಆ ಒಂದು ಮೈಂಡ್ ಸೆಟ್ ಇರ್ತದೆ. ಬಟ್ ಹಾಗೇನೂ ಇಲ್ಲ, ತುಂಬಾ ಜನ ಸಾಧನೆ ಮಾಡಿರೋರು ಇದ್ದಾರೆ. ಅವ್ರಿಗಿಂತ ಸಿಟಿಗಿಂತ ನಾವು ಗ್ರಾಮೀಣ ಪ್ರತಿಭೆಗಳಿದ್ದೀವಿ, ನಮ್ಗೆ ಇನ್ನೂ ತುಂಬಾ ಕಾನ್ಫಿಡೆನ್ಸ್ ಇರ್ತದೆ. ಇವಾಗ ಇಲ್ಲಿ ಆವಾಗಲೇ ನಾಲ್ಕು ಜನ ವಿದ್ಯಾರ್ಥಿನಿಯರು ಬಂದು ಮಾತಾಡಿದ್ರು. ಈಗ ಮಾತಾಡ್ಬೇಕು ಅಂತಂದ್ರೆ ಈವನ್ ಕಾನ್ವೆಂಟ್ ಸ್ಕೂಲಲ್ಲಿ it is very difficult, they won't do it. ಅವರೆಲ್ಲ ಇಂಗ್ಲೀಷಲ್ಲಿ ಅವರು ಗೂಗಲ್ ಇಲ್ಲ ChatGPT ಇವೆಲ್ಲ ನೋಡ್ಕೊಂಡು ಹಿಂಗಿರ್ತಾರೆ. ಬಟ್ ಇಲ್ಲಿ ನಾವು ರೂಟ್ಸ್ ಇಂದ ಬಂದಿರೋರು, ನಮ್ಮ ರೂಟ್ಸ್ ನ ಸ್ಟ್ರಾಂಗ್ ಆಗಿ ಇಟ್ಕೊಂಡಿರೋರು, we can achieve more. ನಾನು ಇಷ್ಟು ಹೇಳ್ತಾ ನಿಮ್ಮಲ್ಲಿ ಎರಡೆರಡು ವಿನಂತಿಗಳನ್ನು ನಾನು ಮಾಡುತ್ತೇನೆ.
ಇತ್ತು, ಈ ಕಡೆ ಒಂದು ಶೆಡ್ ಇತ್ತು. With that shed only ನಾವು ಬಿ ಗ್ರೇಡ್ ತಗೊಂಡ್ವಿ ನ್ಯಾಕ್ 2003ರಲ್ಲಿ ಫಸ್ಟ್. ಇವತ್ತು B+ ಅಥವಾ B++ great ಅಲ್ಲ. ಕೇವಲ 600 ವಿದ್ಯಾರ್ಥಿಗಳನ್ನ ಇಟ್ಕೊಂಡು ಫಸ್ಟ್ ಟೈಮ್ ನ್ಯಾಕ್ ಅಸೆಸ್ಮೆಂಟ್ ಹೋಗಿ ನಾನು ಇಲ್ಲಿ ಫ್ಯಾಕಲ್ಟಿ ಆಗಿದ್ದಾಗ 2003ರಲ್ಲಿ ನ್ಯಾಕ್ ಅಸೆಸ್ಮೆಂಟ್ ಆಯಿತು. ಅವಾಗ ಬಿ ಗ್ರೇಡ್ ತಗೊಂಡಿದ್ದೀವಿ. ಬಿ ಗ್ರೇಡ್ ತಗೊಂಡು ಏನಾಗಿದೆ, ಕಾರಣಾಂತರಗಳಿಂದ ನಾನು ಹೈಯರ್ ಎಜುಕೇಶನ್ ಹೋಗ್ಬೇಕಾಗಿತ್ತು. ಅದರ್ವೈಸ್ ನಾನು ಚಿಂತಾಮಣಿ ಬಿಡ್ತಿದ್ದಿಲ್ಲ. PhD ಮಾಡಕ್ಕೆ ಹೋಗ್ಬೇಕಾಗಿತ್ತು. ಸರ್ಕಾರ ಕಡೆಯಿಂದ FMP ಅಂತ I move to Bangalore. ಆದ್ರೂ 2009 ನ್ಯಾಕ್ ಆಯಿತು, 2016 ನ್ಯಾಕ್ ಆಗಿರುತ್ತೆ, 2023 ಅಥವಾ 22 ನ್ಯಾಕ್ ಆಗಿರುತ್ತೆ. ನನಗೆ ಕಲಿಸಿರೋದೇನಂತಂದ್ರೆ, ಎ ತಗೊಳ್ಳುವಂತ ಮೋಸ್ಟ್ ವರ್ತ್ ಇರುವಂತ ಕಾಲೇಜು ನ್ಯಾಕ್ ಅಲ್ಲಿ ಎ ಗ್ರೇಡ್ ತಗೊಳ್ಳುವಂತ ಮೋಸ್ಟ್ ವರ್ತ್ ಇರುವಂತ ಕಾಲೇಜು. ಯಾಕೆ ಅಂತಂದ್ರೆ, ನ್ಯಾಕ್ ಪ್ಯಾರಾಮೀಟರ್ಸ್ ನೋಡಿದಾಗ ನಾವು ಸೆವೆನ್ ಕ್ರೈಟೀರಿಯಾಸ್ ಅಂತ ಕರಿತೀವಿ. ಎಲ್ಲ ಕ್ರೈಟೀರಿಯಾಸ್ ಎಕ್ಸಸ್ ನಮ್ಮ ಹತ್ರ ಇದೆ. ಬಟ್ ನಾವೆಲ್ಲೋ ಅದನ್ನು ತೋರಿಸೋದ್ರಲ್ಲಿ ಫೇಲ್ಯೂರ್ ಆಗ್ತದೆ ನನಗೆ ಅನಿಸ್ತಾ ಇದೆ. ಅದರಿಂದ ಎಲ್ಲ ಪ್ರಿನ್ಸಿಪಲ್ಸ್ ಫ್ಯಾಕಲ್ಟಿಗೆ ಮತ್ತೆ ಹೇಳೋದೇನಂತಂದ್ರೆ, ನ್ಯಾಕ್ ಕ್ರೈಟೀರಿಯಾಸ್ ನ್ಯಾಕ್ ಬರುವಂತ ಲಾಸ್ಟ್ ಒನ್ ಇಯರ್ ಬಗ್ಗೆ ಅಂತಲ್ಲ. ಈಗ ನೀವೇನಾಗಿದೆ, ಕ್ರೈಟೀರಿಯಾಸ್ ಏನಿದೆ, ಏನು ನ್ಯಾಕ್ ನಿಮ್ಗೆ ಎಕ್ಸ್ಪೆಕ್ಟ್ ಮಾಡುತ್ತೆ, ಆ ಎಕ್ಸ್ಪೆಕ್ಟೇಷನ್ ನಾವು ಯಾವ ತರ ಫುಲ್ಫಿಲ್ ಮಾಡ್ತಾ ಇದೀವಿ, ಯಾವ ತರ ಕೊಡ್ತಾ ಇದೀವಿ ಅಂತ ಪ್ಲಾನ್ ಮಾಡಿದ್ರೆ ಖಂಡಿತ ನೆಕ್ಸ್ಟ್ ನ್ಯಾಕ್ಗೆ ಎ ಅಲ್ಲ, A+ ತಗೋಬೇಕಾಗುತ್ತೆ, ತಗೊಳ್ಳುವಂತ ವರ್ತಿರುವಂತ ಕಾಲೇಜ್ ಇದು.
ಎರಡನೇದು, ಮುಂಜಾನೆಯಿಂದ ನಾನು ಕಿವಿಯಲ್ಲಿ ಒಂದು ಬ್ಲೂಟೂತ್ ಏನು ಈ ತರ ಏನು ವೈರ್ಲೆಸ್ ಬ್ಲೂಟೂತ್ ಹಾಕೊಂಡು ಕೂತ್ಕೊಂಡಿದ್ದೀನಿ. ಈ ಕಾಲೇಜಿಗೆ ನನ್ನನ್ನು ಚೀಫ್ ಗೆಸ್ಟ್ ಆಗಿ ಬರಬೇಕು ಅಂತ ಸುಮಾರು ಒಂದು 15-20 days back principal phone ಮಾಡಿದ್ರು. ಖಂಡಿತ, ಯಾಕಂದ್ರೆ ತುದಿಗಾಲಲ್ಲಿ ಚಿಂತಾಮಣಿ ಹೋಗ್ಬೇಕಂದ್ರೆ ಒಂಥರ ಎಳಿತಾ ಇರುತ್ತೆ ಅಟ್ರಾಕ್ಷನ್. ಒಪ್ಕೊಂಡಿದ್ದೆ. ಬಟ್ 2 ಡೇಸ್ ಮುಂಚೆ ನಮ್ಮ ಕಮಿಷನ್ ಮಾನ್ಯ ಆಯುಕ್ತರು, ಅಡ್ಮಿಷನ್ ಸ್ಟಾಟಿಸ್ಟಿಕ್ಸ್ ತುಂಬಾ ಕಡಿಮೆ ಆಗ್ತದೆ ಗೌರ್ಮೆಂಟ್ ಕಾಲೇಜಲ್ಲಿ, ವೀಕ್ಲಿ ಒನ್ ಸ್ಟಾಟಿಸ್ಟಿಕ್ಸ್ ತಗೊಳ್ಳಿ, ನಾನು ಅದನ್ನು ಅಸೆಸ್ ಮಾಡೋದಕ್ಕೆ ಇವತ್ತು ಮೀಟಿಂಗ್ ಮಾಡ್ತೀನಿ 11 ಓ ಕ್ಲಾಕ್ ಅಂತಂದ್ರು. ಮೀಟಿಂಗ್ ಇದೆ ಅಂತಂದ್ರೆ ಬರೋಕ್ಕಾಗಲ್ಲ ಅಂತಂದ್ಬಿಟ್ಟು, ಬರೋಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ, ನಾನು ಪ್ರೋಗ್ರಾಮ್ ಅಟೆಂಡ್ ಮಾಡ್ತೀನಿ, ಮೀಟಿಂಗ್ ಅಟೆಂಡ್ ಮಾಡ್ತೀನಿ ಅಂತ ಹೇಳಿ ಮೀಟಿಂಗ್ 11 ಗಂಟೆ ಶುರುವಾಯಿತು. Bell is first 2045, 47 is not too far. ನಾವು ಪರ್ಸನಲ್ ನಾನು ತಗೊಂಡಾಗ ಅಷ್ಟು ರಿಟೈರ್ ಆಗಿರ್ತೀನಿ, ನನ್ನ ಕಾಂಟ್ರಿಬ್ಯೂಷನ್ ಹೆಚ್ಚಿಗೆ ಇರುತ್ತೋ ಇಲ್ಲೋ, ಬಟ್ ನಿಮ್ಮ ಕಾಂಟ್ರಿಬ್ಯೂಷನ್ ತುಂಬಾ ಆಗುತ್ತೆ. ನಾವು we are developing country, developing country ಎಷ್ಟು ವರ್ಷ ಹೇಳ್ಕೊಂಡು ಹೋಗ್ತೀವಿ? ಆ ಕ್ರಾಸ್ ಮಾಡಬೇಕು. ಬಿ ಆಯ್ತು, ಬಿ ಡಬಲ್ ಪ್ಲಸ್ ಆಯ್ತು, ಹೇಗೆ ನಾವು ಕ್ರಾಸ್ ಆಗ್ಬೇಕಂತ ಹೇಳ್ತಾ ಇದ್ರು. ನಮ್ಮ ಕಂಟ್ರಿನು ಡೆವಲಪ್ಡ್ ಕಂಟ್ರಿ ಲಿಸ್ಟಲ್ಲಿ ಬರಬೇಕು. ಆ ಡೆವಲಪ್ಡ್ ಲಿಸ್ಟಲ್ಲಿ ಬರ್ಬೇಕಂತಂದ್ರೆ ಇಲ್ಲಿ ಕುಂತಿರುವಂತ ಮಕ್ಕಳಿದಾರಲ್ವ, 2000 ಮಕ್ಕಳು, ಪ್ರತಿ ಒಬ್ಬರ ಕಾಂಟ್ರಿಬ್ಯೂಷನ್ ನಮಗೆ ಬೇಕಾಗತ್ತೆ, ನಿಮ್ಮ ಕಾಂಟ್ರಿಬ್ಯೂಷನ್ ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ವರ್ಕ್ ಮಾಡಬೇಕಾಗತ್ತೆ. ರಿಮೆಂಬರ್, ಸರ್ಕಾರ ಕಡೆಯಿಂದ ನಮಗೆಲ್ಲ ಸಿಗ್ತಾ ಇದೆ ಸವಲತ್ತುಗಳು. ಅಫ್ಕೋರ್ಸ್ ಅಲ್ಲಿ ಕಾಮ ನನಗೇನು ಸಿಗ್ತಾ ಇದೆ, ಬೆಳೀಬೇಕಾದ ಜವಾಬ್ದಾರಿ ನಮ್ಮದು. ಎಲ್ಲ ಸ್ಟೂಡೆಂಟ್ಸ್ ಕಡೆ ಕೇಳಿಸ್ಕೋಬೇಕು. ಸ್ಟೂಡೆಂಟ್ಸ್, ನೀವು ದಿನ ಇರ್ತೀರ, 365 ಡೇಸ್ ನೀವು ಮಾತಾಡ್ಕೊಂತಿರ್ಬೋದು. ಮೊಬೈಲ್ಸ್ ಆಫ್ ಮಾಡಿ ಸ್ಟೂಡೆಂಟ್ಸ್, ನನ್ನ ಕಡೆ ನೋಡಬೇಕು. Look at me. ನಾವು ನಿಮಗೆ ಸಿಗಲ್ಲ, ವಿವೇಕ್ ರೆಡ್ಡಿ ನಾನು ನಿಮಗೆ ಸಿಗಲ್ಲ. ನೀವು 360 ಜನ ಇರ್ತೀರಿ, ಮಾತಾಡ್ಕೋಬಹುದು. ಈ ಒಂದು 15 ನಿಮಿಷ 20 ನಿಮಿಷ ಬಿಟ್ಟು ಆಮೇಲೆ ನೀವು ಮಾತಾಡ್ಕೊಳ್ಳಿ, ಬೇಡ ಅನ್ನಲ್ಲ. ನರ್ಸಪ್ಪ ಹೋಗೋದು ಬೇಡ, ನರ್ಸಪ್ಪ ಕೂತ್ಕೊಳ್ಳಿ. Our students are so good students, ಆ ಥರ ಏನಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾನು ಈ ಚಿಂತಾಮಣಿ ನೇಟಿವ್ ಆಫ್ ಬಳ್ಳಾರಿ, ಗುಲ್ಬರ್ಗದಿಂದ ಓದ್ಕೊಂಡು ಫಸ್ಟ್ ಇಲ್ಲಿ ಬಂದ ಮೇಲೆ ನಾನು 15 ವರ್ಷ ಅಲ್ಲ, 30 ಇಯರ್ಸ್ ಇಲ್ಲೇ ಇರ್ಬೇಕಂತಂದ್ರೆ, ಯಾಕೆ ಅಂತಂದ್ರೆ ಇಲ್ಲಿ ಇಂಥ ಪೊಟೆನ್ಷಿಯಲ್ ಸ್ಟೂಡೆಂಟ್ಸ್ ಇದ್ದಾರೆ. ನಾವು 9 ಓ ಕ್ಲಾಕ್ ಕ್ಲಾಸ್ ಇದ್ವು, ಸಿಲೆಬಸ್ ಕಂಪ್ಲೀಟ್ ಮಾಡೋಕೆ 8 ಓ ಕ್ಲಾಕ್ ಕ್ಲಾಸ್ ತಗೊಂಡ್ರು. ದೂರದ ಬಿ ಕೊತ್ತಕೋಟ, ಚೇಳೂರು, ಚಿಲ್ಕಲೇಕು ಈ ಕಡೆಯಿಂದನೂ ಬಸ್ಗಳು ಇದ್ವೋ ಇಲ್ಲೋ, ಯಾವಾಗ ಬರ್ತಾರೋ. 8 ಓ ಕ್ಲಾಕ್ ಕ್ಲಾಸ್ ಅಂದ್ರೆ 100% ಅಟೆಂಡೆನ್ಸ್ ಈ ಕಾಲೇಜಲ್ಲಿ ಇರ್ತಿತ್ತು ಅಂದ್ರೆ ಆ ಮಕ್ಕಳಿಗೆ ಅಷ್ಟು ಇಂಟ್ರೆಸ್ಟ್ ಇದೆ ಅಂತ ಅಂದ್ಬಿಟ್ಟು. ಆವಾಗ ನಮ್ಗೆ ಏನಾಗಿದೆ, ಪಾಠ ಮಾಡಕ್ಕೆ ಕಲ್ತ್ಕೊಂಡಿದೀವಿ, ಒಳ್ಳೆ ಮೇಷ್ಟ್ರಾಗಿದ್ದೀವಿ, ನಿಮ್ಮನ್ನು ಬೆಳೆಸಿದ್ವಿ, ನಿಮ್ಮ ಸೀನಿಯರ್ಸ್ ನಿಮ್ಮನ್ನು ಬೆಳೆಸಿದ್ವಿ, ನಾವು ಬೆಳೆದಿದ್ವಿ. ನಾನೇನಾದ್ರೂ 92 ಈ ಕಾಲೇಜಲ್ಲಿ ಲೆಕ್ಚರ್ ಆಗಿ ಬಂದಿಲ್ಲ ಅಂತಂದ್ರೆ, ಇನ್ನೊಂದು ಯಾವುದೋ ಸರ್ಕಾರಿ ಕಾಲೇಜ್ ಹಾಕಿದ್ರೆ ನಾನಿಷ್ಟು ಉತ್ತಮ. ಸೊ I should not tell, ನಾನು ಡಿಗ್ರಿ ಓದುವಾಗ MSc ಆದ್ಮೇಲೆ ಲೆಕ್ಚರ್ ಆದ್ಮೇಲೆ ಒಂದನೇ ಕೆಲಸ ಮಾಡ್ಕೊಂಡೇ ಬಂದಿರುವಂತದ್ದು. ನಮ್ಮಲ್ಲಿ ಕರೆಂಟ್ ಇರಲಿಲ್ಲ, ಪೇಪರ್ ಇರಲಿಲ್ಲ, ಟಿವಿ ಇರಲಿಲ್ಲ, ಏನು ಗೊತ್ತಿರಲಿಲ್ಲ. ನೀವ್ ಹೆಂಗಿದ್ರು ನಮಗಿಂತ ಬೆಟರ್ ಆಗಿದೆ ಇವತ್ತು, ನೀವು ನಮಗಿಂತ ಬೆಟರ್ ಆಗಿದೆ. ಇವತ್ತು ನಿಮ್ಮ ಸಪೋರ್ಟ್ ಸಿಗ್ತಾ ಇದೆ.
ಸಪೋರ್ಟ್ ಸಿಗ್ತಾ ಇದೆ. ಆ ಕೆಟ್ಟ ಟೈಮ್ ಅಂತ ಹೇಳಿ ನಾನು, ಆ ಟೈಮಲ್ಲಿ ನಾವು ಗೆದ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ ಅಂತಂದ್ರೆ, why can't you achieve? ನೀವ್ಯಾಕೆ ಅಚೀವ್ ಮಾಡಕ್ ಬರಲ್ಲ? ಅದರಿಂದ ಎದೆ ಗುದ್ದಬೇಡಿ. ನನಗೆ ಚಿಕ್ಕ ಮನೆ ಇದೆ ಅಥವಾ ಶೆಡ್ ತರ ಮನೆ ಇದೆ ನನಗೆ, ಅಥವಾ ನಮ್ಮ ಪೇರೆಂಟ್ಸ್ ಕೂಲಿಗಾರರು, ನಮ್ಮ ಪೇರೆಂಟ್ಸ್ ಏನೋ ಕಾರ್ಪೆಂಟರ್ ಕೆಲಸ ಮಾಡ್ತಿದ್ದಾರೆ ಅಂತ. ಎಲ್ಲರ ಪೇರೆಂಟ್ಸ್, ನಮ್ಮ ಪೇರೆಂಟ್ಸ್ ಅದೇ ಕೆಲಸ ಮಾಡಿರೋದು. ದಿನ ಹೊಲದಲ್ಲಿ ಕೆಲಸ ಮಾಡಿದ್ರೆ ಮಾತ್ರ ಅವ್ರ ಮಕ್ಕಳು ಊಟ ಹಾಕೋದು. ಅದಕ್ಕಿಂತ ಡಿಫ್ರೆನ್ಸ್ ಏನಿಲ್ಲ. ನಾನು 35 ಇಯರ್ಸ್ ಬ್ಯಾಕ್ ಸ್ಟೋರಿ ಹೇಳ್ತಾ ಇದ್ದೀನಿ. ನೀವು ಬೆಳಿಬೇಕಾಗುತ್ತೆ, ಚೆನ್ನಾಗಿ ಓದಬೇಕು. ಓದೋ ಟೈಮಲ್ಲಿ ಚೆನ್ನಾಗಿ ಓದಬೇಕು. ಓದೋ ಜೊತೆಯಲ್ಲಿ ನಮ್ಮ ಮಾನ್ಯ ಸುಧಾಕರ್ ಸರ್ ಮಿನಿಸ್ಟ್ರಿ ಹೈಯರ್ ಎಜುಕೇಶನ್ ಅಂತ ತಗೊಂಡಿದ್ದಾಗಿಂದ ಸರ್ಕಾರದ ಕಡೆಯಿಂದಲೇ, ಕಾಲೇಜಸ್ ಕಡೆಯಿಂದ MOUs ಮೊದಲು ಮಾಡ್ಕೊಂತ ಇದ್ವಿ. ಅವರು ಏನು ಮಾನ್ಯ ಸುಧಾಕರ್ ಸರ್ ನಮ್ಮ ಹೈಯರ್ ಎಜುಕೇಶನ್ ಮಿನಿಸ್ಟರ್ ತಗೊಂಡಿದ್ಮೇಲೆ ಕಾಲೇಜ್ ಕಡೆ ಮಾಡ್ಕೊಂಡಾಗ MOUs ಆಗುತ್ತೆ, ಎಫೆಕ್ಟಿವ್ ಆಗಿ ಕೆಲಸಗಳಾಗಲ್ಲ. ಸರ್ಕಾರ ಕಡೆಯಿಂದ ನಂಬರ್ ಆಫ್ ಡೊನೇಷನ್ಸ್ ಮಾಡ್ತೀವಿ ಅಂತೇಳಿ ಸುಮಾರು 20ಕ್ಕಿಂತ ಜಾಸ್ತಿ ಪ್ರೋಗ್ರಾಮ್ಸ್ ಅಲ್ಲಿ MOUs ಆಗಿದೆ ಸರ್ಕಾರ ಕಡೆಯಿಂದ. ಆ MOU programmes ಯಾಕೆ ಆಗುತ್ತೆ ಅಂತಂದ್ರೆ, ಅಲಾಂಗ್ ವಿತ್ ಟೀಚಿಂಗ್, ನಿಮ್ಮ ಸಬ್ಜೆಕ್ಟ್ ಟೀಚಿಂಗ್ ಆದ್ರೆ ಯೂನಿವರ್ಸಿಟಿ ಕೋರ್ಸ್ ಸಿಲೆಬಸ್ ಇರುತ್ತೆ, ಡೆಸಿಗ್ನೇಟೆಡ್ ಟೀಚರ್ಸ್ ಇರ್ತಾರೆ, ಪಾಠ ಮಾಡ್ತಾರೆ. ಟೀಚಿಂಗ್ ಬಿಟ್ಟು ಎಕ್ಸ್ಟ್ರಾ ಕಲಿಬೇಕಾಗುತ್ತೆ. ಒಂದು ಮಗು ಸೊಸೈಟಿ ಹೊರಗಡೆ ಬರಬೇಕು, ಒಂದು ಒಳ್ಳೆ ಕೆಲಸ ತಗೋಬೇಕು, ಅವ್ರಿಗೆ ರೆಸ್ಪೆಕ್ಟ್ ಅದು. ಆ ನಿಟ್ಟಿನಲ್ಲಿ ವರ್ಕ್ ಮಾಡಬೇಕಾಗುತ್ತೆ. ವರ್ಕ್ ಮಾಡಿದ್ರೆ ಖಂಡಿತ ಫ್ರೂಟ್ ಸಿಗುತ್ತೆ. ಈಗ ನಿಮ್ಗೆ ಎಕ್ಸಾಂಪಲ್ಸ್ ಹೇಳ್ಬೇಕಂತಂದ್ರೆ, ಈ ಒಂದು ಲಾಸ್ಟ್ ಒನ್ ಇಯರ್ ಅಥವಾ 2 ಇಯರ್ಸ್ ಮಿನಿಸ್ಟರ್ಶಿಪ್ ತಗೊಂಡಿದ ಮೇಲೆ ನಿಮಗೆ apprenticeship AEDP courses, apprenticeship embedded degree program ಶುರು ಮಾಡಿದ್ವಿ. ಅದು ಓನ್ಲಿ ಕಾಮರ್ಸ್ ಅಲ್ಲಿ ಸಿಕ್ತು ನಮಗೆ. ಇನ್ಫಾಕ್ಟ್ ನಾವು ಸೈನ್ಸ್ ಅಲ್ಲಿ ಶುರು ಮಾಡಬೇಕು ಅಂತ ಕರಿತೀವಿ. ಆರ್ಟ್ಸ್ ಅಲ್ಲಿ content writing degree BA course ಮಾಡಬೇಕು ಅಂತ ನಂಗೆ ಆಸೆ ಇತ್ತು, ಬಟ್ ಪ್ರಿಪರೇಷನ್ಸ್ ಆಗಿಲ್ಲ. ಲಾಸ್ಟ್ ಟೈಮ್ ಆಲ್ ಓವರ್ ಕರ್ನಾಟಕ 46 ಕಾಲೇಜಸ್ ಅಲ್ಲಿ ನಾವು AEDP courses ಶುರು ಮಾಡಿದ್ವಿ. Of course, most related to commerce. Science ಶುರು ಮಾಡ್ಬೇಕಂತ ಹೇಳಿದ್ವಿ, ನಮ್ಗೆ ಆಗಿಲ್ಲ. ಕೋಆರ್ಡಿನೇಷನ್ ಇಂಡಸ್ಟ್ರಿ ನಮ್ಗೆ ಆಗಿಲ್ಲ. ಇದು ಫರ್ದರ್ ಮಾಡ್ತೀವಿ. ಈ ಕಾಮರ್ಸ್ ಅಲ್ಲಿ ಲಾಜಿಸ್ಟಿಕ್, ಇ ಕಾಮರ್ಸ್ ಮತ್ತೆ ಬ್ಯಾಂಕಿಂಗ್ ಅಂಡ್ ಫೈನಾನ್ಸ್ ಮತ್ತೆ ರಿಟೈಲ್ ಮ್ಯಾನೇಜ್ಮೆಂಟ್ ಅಂತ ಮಾಡಿದ್ವಿ. ಯಾಕೆ ಅಂತಂದ್ರೆ 2 ಇಯರ್ಸ್ ಪಾಠ ಆಗುತ್ತೆ. 2 ಇಯರ್ಸ್ ಆದ್ಮೇಲೆ ಆ ಮಗು ಆ ರೆಸ್ಪೆಕ್ಟಿವ್ ಇಂಡಸ್ಟ್ರಿ ಒಂದು ಇಯರ್ ಕೆಲಸ ಮಾಡಬೇಕು. ಆ ಕೆಲಸ ಮಾಡೋ ಟೈಮಲ್ಲಿ ಸಮ್ ಅರ್ನಿಂಗ್ ಇರುತ್ತೆ. Minimum 8,000 maximum 50,000 stipend ಅಂತ ಕೊಡ್ತಾರೆ. ಅದಾದ್ಮೇಲೆ ಅವರು if they want ಕೆಲಸ ಅಲ್ಲೇ ಕಂಟಿನ್ಯೂ ಮಾಡ್ಬೋದು ಅಥವಾ ಇಂಡಸ್ಟ್ರಿಗೆ ಹೋಗ್ಬೋದು. ಇಲ್ಲ ಅಂದ್ರೆ ಅವ್ರ ಸ್ಟಡೀಸ್ ಅಲ್ಲೇ ಬ್ರೇಕ್ ಮಾಡಬಾರ್ದು ಅಂತ ಹೇಳಿ ಯೂನಿವರ್ಸಿಟೀಸ್ ಅಲ್ಲಿ ನೀವು ರೂಲ್ಸ್ ನ ಚೇಂಜ್ ಮಾಡಿ ನೀವು MCom ಬರ್ಬೋದು, ಯಾಕಂದ್ರೆ ಸ್ಟಡೀಸ್ ಬ್ರೇಕ್ ಮಾಡಬಾರ್ದು. ಆ ಮುಂದಾಳತ್ವ that say forethought minister sir ಇತ್ತು. ಹೋಗಿ ಇಲ್ಲಿ ಕಳಿಸ್ಬಿಡ್ತೀವಿ, ಏನ್ ಇಂಡಸ್ಟ್ರಿಗೆ ಹೋಗಿ ಕೆಲಸ ಮಾಡ್ಬೇಕು, ಅವರು ಓದ್ಬೇಕಂದ್ರೆ ಮಕ್ಕಳು ಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ MCom ಮಾಡೋದು ರೂಲ್ಸ್ ಮಾಡ್ಕೊಟ್ಟಿದ್ದಾರೆ. ಅದು ಒಂದು ಕೋರ್ಸ್. ನಾವು BA ದಲ್ಲಿ ನಮಗೆ ಮೋಸ್ಟ್ ಫ್ಯಾಸಿನೇಟಿಂಗ್ ಅಂದ್ರೆ ಕಂಟೆಂಟ್ ರೈಟಿಂಗ್ ಅಂತ BA course ಇದೆ. If not this year, next year introduce ಮಾಡ್ತೀವಿ. ಆ ಥರ ಸೈನ್ಸ್ ಅಲ್ಲಿ ಕೋರ್ಸಸ್ ಬರುತ್ತೆ. ಅದು ಒಂದು ಕೋರ್ಸ್. ಅದರ ಜೊತೆಯಲ್ಲಿ ನಿಮಗೆ ಪ್ರತಿಭಾವಂತ ವಿವೇಕ್ ರೆಡ್ಡಿ ಅಂತವರು, ಈಗ ನಂದಿನಿ ಮೇಡಮ್, ಇನ್ಫ್ಯಾಕ್ಟ್ ನನಗೂ ಚೆನ್ನಾಗಿ ಗೊತ್ತು ನಂದಿನಿ ಅವರು.
ಜಾಗದ ಕೊರತೆಯನ್ನು ನಮಗೆಲ್ಲ ಗೊತ್ತಿದೆ. ಆ ಜಾಗದ ಕೊರತೆಯನ್ನು ನೀಗಿಸೋದಕ್ಕೆ ಬೇರೆ ಇಲಾಖೆ, ಬೆಸ್ಕಾಂ ಇಲಾಖೆಗೆ ಸಂಬಂಧಿಸಿದ ಒಂದು ಅಪ್ರಾಕ್ಸಿಮೇಟ್ಲಿ 1 ಎಕರೆ ಜಮೀನನ್ನ ನಮಗೆ ಹಸ್ತಾಂತರ ಮಾಡಿಸಿ, ಅಲ್ಲಿ ಸುಸಜ್ಜಿತವಾದಂತಹ ಒಳ್ಳೆ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಸುಮಾರು 23.25 ಕೋಟಿಯನ್ನ ಸ್ಯಾಂಕ್ಷನ್ ಮಾಡಿಸಿ, ಇದೇ ಏಪ್ರಿಲ್ 10ರಂದು ನಮ್ಮ ಕಾಲೇಜಿನಲ್ಲಿ ಏನು ಗುದ್ದಲಿ ಪೂಜೆಯನ್ನು ನೆರವೇರಿಸಿ, ಈಗಾಗಲೇ ಕಾಮಗಾರಿ ಶುರುವಾಗಿದೆ, ತುಂಬಾ ಪ್ರಗತಿಗತಿಯಲ್ಲಿ ನಡೀತಾ ಇದೆ. ಅದಕ್ಕೆ ನಾವು ಎಷ್ಟು ಅವರಿಗೆ ಧನ್ಯವಾದಗಳು ಹೇಳಿದ್ರು ಕೊರತೆ ಆಗುತ್ತೆ. ಅವರಿಗೆ ನಮ್ಮ ಕಾಲೇಜು ಪರವಾಗಿ ಮತ್ತೆ ನಮ್ಮೆಲ್ಲರ ಒಂದು ವೈಯಕ್ತಿಕ ಪರವಾಗಿ ನಾನು ಹೇಳೋದು, ಅವರಿಗೆ ದೊಡ್ಡ ಚಪ್ಪಾಳೆ ಮುಖಾಂತರ ಅವರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸೋಣ. ವ್ಯಕ್ತಿಗಳನ್ನ ಅವರು ತುಂಬಾ ಸೊಗಸಾಗಿ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಒಬ್ಬರು ವಿಂಗ್ ಕಮಾಂಡರ್ ಯುವಾನ್ ಸಿಂಗ್ ಮತ್ತೆ ಇನ್ನೊಬ್ರು ಕುಲೇಶ್ವರ್. ಅವರಿಬ್ಬರು ತುಂಬಾ ಚೆನ್ನಾಗಿ ಹೇಳಿದ್ರು. ಅದು ನಿಮ್ಗೆ ಹೇಳಿದ ಉದ್ದೇಶ ಇಷ್ಟೇ, ನೀವು ಅವ್ರಿಗಿಂತ ಏನು ಕಡಿಮೆ ಇಲ್ಲ, ನೀವು ಪ್ರಯತ್ನ ಪಡಿ ಅಂತ. ಆ ಪ್ರಯತ್ನ ನೀವು ಪಡಿ, ಖಂಡಿತವಾಗ್ಲೂ ನೀವು ಸಹಿತ ಆ ಉನ್ನತ ಮಟ್ಟಕ್ಕೆ ಏರೋಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಬೇರೆ ಎಲ್ಲ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಿದೆಯೋ ಅದೆಲ್ಲದಕ್ಕೂ ನೀವು ಎಲಿಜಿಬಲ್ ಇದ್ದೀರಾ. ಅದನ್ನು ಈಗಾಗಲೇ ನಮ್ಮ ವಿವೇಕ್ ರೆಡ್ಡಿ ಸರ್ ಹೇಳಿದ್ದಾರೆ, ನಿಮಗೆ ತುಂಬಾ ಸೊಗಸಾಗಿ ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲ ಎಲಿಜಿಬಲ್ ಆಗಿರೋದ್ರಿಂದ ಪ್ರಯತ್ನ ಪಡಿ, ನೀವು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗೋ ಅವಕಾಶ ಇರುತ್ತೆ. ನಾವು ಹೆಣ್ಮಕ್ಳು ಅನ್ನೋ ಒಂದು ಭಾವನೆ ನಿಮ್ಮಲ್ಲಿ ಬೇಡ. ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋ ಒಂದು ಭೇದ ಭಾವ ಇಲ್ಲ, ಎಲ್ಲರೂ ಸರಿಸಮಾನರಿದ್ದೀರಿ. ನೀವು ಪ್ರಯತ್ನ ಪಟ್ಟರೆ ಗಂಡ್ಮಕ್ಳನ್ನು ಹಿಂದಕ್ಕೆ ನೀವು ಮುಂದೆ ಹೋಗೋಕೆ ಅವಕಾಶ ಇದೆ. ಹಾಗಾಗಿ ವಿಶ್ ಗುಡ್ ಲಕ್, ಚೆನ್ನಾಗಿ ಎಲ್ಲ ಪರ್ಫಾರ್ಮ್ ಮಾಡಿ ಅಂತ ಹೇಳ್ತಾ ನಾನು ನಿಮಗೆ ಹಾರೈಸ್ತಾ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಈಗ ಮಧ್ಯಾಹ್ನ ಆಗ್ತಿದೆ, ಎಲ್ಲರಿಗೂ ನಿಮಗೆ ಹಸಿವಾಗ್ತಿರುತ್ತೆ, ಊಟದ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಎಲ್ಲರೂ ಊಟ ಮಾಡಿ ಆಮೇಲೆ ನಮ್ಮ ಕಾರ್ಯಕ್ರಮನ ನಾವು ಮುಂದುವರ್ಸೋಣ. Okay, so wish good luck. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಇನ್ನು ಆಕ್ಚುಲಿ ವಂದನಾರ್ಪಣೆ ಇದೆ. ವಂದನಾರ್ಪಣೆ ಆದ ನಂತರ ಎಲ್ಲರೂ ಒಟ್ಟಿಗೆ ಹೋಗೋದು ಬೇಡ, ಒಟ್ಟಿಗೆ ಹೋದ್ರೆ ರಶ್ ಆಗುತ್ತೆ, ಊಟ ಬಡಿಸೋಕ್ಕಾಗೋದಿಲ್ಲ. ಲಾಸ್ಟ್ ಟೈಮ್ ಜನಪದೋತ್ಸವದಲ್ಲಿ ಯಾವ ತರ ನೀವು ಶಿಸ್ತುಬದ್ಧವಾಗಿ ನೀವು ಬಂದ್ರು, ಅದೇ ತರ ಈಗಲೂ ಸಹಿತ ನೀವು ಹೋಗಿ ಎಲ್ಲರಿಗೂ ಊಟದ ವ್ಯವಸ್ಥೆ ಇದೆ.
Next ಏನು?
Hello sir. Hello sir.
Rank for the
ಎಲ್ಲರೂ ಬಂದು.
ಉತ್ತಮ ಆಹಾರ ನಿರ್ವಹಣೆ.
ದ್ವಿತೀಯ ಸ್ಥಾನ ಮೇಘ ಚಲನಚಿತ್ರಗೀತೆ.
ಮೊನ್ನೆ ವರ್ಷನೇ ಹಾಕಿದ್ರು.
ನಾಲ್ಕನೇ.